ನಾನು ಸಿದ್ದರಾಮಪ್ಪ.
ನಾನು ಸಿದ್ದರಾಮಪ್ಪ ಕಿಲಾರಿ, ಬಿಜಾಪುರ ಡಿಸ್ಟಿಕ್ಕು ಮತ್ತು ತಾಲೂಕು ಇಲ್ಲಿ ಇರ್ತೇನೆ. ನಮ್ಮದು ತೋಟ ಇರುವುದು ರಾ ಇಂಡಿ ತಾಲೂಕು ರಾಜನಾಳ ಊರಲ್ಲಿ. ನಾವೊಂದು ಇತ್ತೀಚೆಗೆ ಬೋರ್ ಹೊಡೆಸಿದ್ದೆ. ಅದಕ್ಕೆ ನೀರು ಭಾಳ ಸ ಒಂದು ಹದಿನೈದು ನಿಮಿಷ ಅಷ್ಟೇ, ಅಷ್ಟು ಅಷ್ಟರ ಮಟ್ಟಿಗೆ ಮಾತ್ರ ಬರ್ತಿತ್ತು. ನಾನು ಒಂದು ಪೇಪರ್ದಲ್ಲಿ, ನ್ಯೂಸ್ ಪೇಪರ್ದಲ್ಲಿ ಓದಿದೆ, ಇದಕ್ಕೆ ಕೆಮ್ ಕೆಮಿಕಲ್ ಟ್ರಿಟ್ಮೆಂಟ್ ಮಾಡಿದರೆ ಬೋರ್ವೆಲ್ನಲ್ಲಿ ಹೆಚ್ಚು ನೀರು ಹೆಚ್ಚಾಗಿ ನೀರು ಬರ್ತದೆ ಅಂತ ನ್ಯೂಸ್ ಪೇಪರ್ದಲ್ಲಿ ಓದಿದೆ. ಅದರಂತೆ ನಾನು ಅದನ್ನು ಮಾ ಕೆಮಿಕಲ್ ಟ್ರೀ ಟ್ರಿಟ್ಮೆಂಟ್ ಮಾಡಿಸಿದೆ. ನೀರು ಸಾಕಷ್ಟು ಬಂತು. ಮೊದಲು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬರ್ತಿತ್ತು, ಈಗ ನಾಲ್ಕೂವರೆ ಗಂಟೆ ಐದು ಗಂಟೆಯವರೆಗೆ ಬೋರು ಬೋರಲ್ಲಿ ನೀರು ಬರ್ತದೆ. ಒಂದು ಸಲ ಚಾಲೂ ಮಾಡಿದರೆ ಐದು ಗಂಟೆಯವರೆಗೆ ನೀರು ಬರ್ತದೆ. ಇದು ಅದಕ್ಕೆ ನೀವು ನಿಮಗೆ ನೀರು ಕಡಿಮೆ ಇತ್ತಂದು ಬೋರ್ದಾಗ ಹೀಗೆ ಟ್ರೀಟ್ ಕೆಮಿಕಲ್ ಟ್ರಿಟ್ಮೆಂಟ್ ಮಾಡಿ ಬೋರ ಬೋರ್ನಲ್ಲಿ ನೀರು ಹೆಚ್ಚಿಸ್ಬೋದು ಅಂತ ಹೇಳ್ತೇನೆ. ಆಯಿತು.